ಮತ್ತೊಂದು ಅಪ್ಡೇಟ್ ಇದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಈಗ ಇರಾನ್ ಮತ್ತು ಇಸ್ರೇಲ್ ಶಾಂತಿ ಒಪ್ಪಂದಕ್ಕೆ ಬರುತ್ತಾ, ಅದಕ್ಕೆ ಸಿದ್ಧವಿದೆಯಾ ಈ ಪ್ರಶ್ನೆ ಇದೆ, ಅಥವಾ ಮೂರನೇ ಮಹಾಯುದ್ಧಕ್ಕೆ ಸಜ್ಜಾಗ್ತಾ ಇದೆಯಾ ಎರಡು ರಾಷ್ಟ್ರಗಳು, ಅದು ಗೊತ್ತಿಲ್ಲ. ಸದ್ಯ ಮತ್ತೊಮ್ಮೆ ಸೈರನ್ ಸೌಂಡ್ ಕೇಳೋದಕ್ಕೆ ಸಿಗ್ತಾ ಇದೆ ಅಂತೆ. ನಿರಂತರವಾಗಿ ಮೊಳಗುತ್ತಲೇ ಇದೆ ಸೈರನ್ ಸೌಂಡ್, ಕ್ಷಣ ಕ್ಷಣಕ್ಕೂ ಹೆಚ್ಚಾಗುತ್ತಲೇ ಇದೆ ಯುದ್ಧೋನ್ಮಾದ. ಇದು ಗಮನಿಸಬೇಕಾಗಿರುವಂತಹ ವಿಚಾರ. ಇರಾನ್ ದಾಳಿಯಿಂದ ಇಸ್ರೇಲ್ ಜನರಿಗೆ ಅಲರ್ಟ್ ನೀಡಲಾಗ್ತಾ ಇದೆ. ಎಲ್ಲರೂ ಕೂಡಲೇ ಬಂಕರ್ಗಳಿಗೆ ತೆರಳುವಂತೆ ಸೂಚನೆ ನೀಡಲಾಗಿದೆ ಅನ್ನೋದ್ರ ಡೀಟೇಲ್ಸ್ ಇದು. ಇಸ್ರೇಲ್‌ನ ಟೆಲ್ ಅವೀವ್ ನಗರದಲ್ಲಿ ಸೈರನ್ ನಿರಂತರವಾಗಿ ಮೊಳಗ್ತಾ ಇದೆ. ನಿರಂತರವಾಗಿ ಸೈರನ್ ಸೌಂಡ್ ಕೇಳಿದಾಗ ಸಹಜವಾಗಿ ಆತಂಕ ಇರುತ್ತೆ. ಕಾರಣ ಯಾವ ಕ್ಷಣಕ್ಕಾದ್ರೂ ಅಟ್ಯಾಕ್ ಆಗುತ್ತೆ, ಎಲ್ಲ ಬೇಕಾದ್ರೂ ದಾಳಿ ಆಗಬಹುದು, ಎಲ್ಲಾದ್ರೂ ಡ್ರೋನ್ ಅಥವಾ ಬಾಂಬ್ ದಾಳಿಗಳ ಆಗಬಹುದು ಅನ್ನುವಂಥ ಅಲರ್ಟ್ ಇದು. ಯಾವುದೇ ದಾಳಿಗಳಾಗುವಾಗ ಸೈರನ್ ಸೌಂಡ್ ಕೇಳುತ್ತೆ. ಆ ಸೈರನ್ ಸೌಂಡ್ ಕೇಳಿದಾಗ ಬಂಕರ್ಗಳಲ್ಲಿ ಅಡವಿ ಕುಳಿತು ತಮ್ಮ ಜೀವವನ್ನ ರಕ್ಷಣೆ ಮಾಡ್ಕೊಳ್ಬೇಕು ಅಲ್ಲಿನ ಜನ. If suppose ಇಲ್ಲ ಅಂದ್ರೆ ಅದೇ ನಾಗರಿಕರ ನೆಲೆಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಒನ್ಸ್ ಅಗೇನ್ ಇದೇ ಇಸ್ರೇಲ್ ದಾಳಿ ಮಾಡ್ಬಿಡುತ್ತೆ. ಈ ಸೈರನ್ ಸೌಂಡ್ ಕೇಳಿದ ಹತ್ತರಿಂದ ಐದರಿಂದ ಹತ್ತು ನಿಮಿಷದಲ್ಲಿ ಎಲ್ಲೋ ಒಂದ್ ಕಡೆ ದಾಳಿ ಆಗುತ್ತೆ ಅನ್ನೋದು ಬಹಳ ಸ್ಪಷ್ಟ. ಈಗ ಮತ್ತೊಮ್ಮೆ ಸೈರನ್ ಸೌಂಡ್ ಕೇಳಿರೋದ್ರಿಂದ ಇರಾನ್ ಭಾಗದಲ್ಲಿ ಜನರು ಆತಂಕದಲ್ಲಿದ್ದಾರಂತೆ. ಎಲ್ಲಿ ಯಾವ ಮಟ್ಟಿಗೆ ಯಾವ ಹಂತಕ್ಕೆ ದಾಳಿ ಆಗುತ್ತೆ ಅನ್ನೋದನ್ನ ಕೂಡ ಊಹೆ ಮಾಡೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಜನಸಾಮಾನ್ಯರು ಜೀವ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ ಇರಾನ್ನಲ್ಲಿ. ಇರಾನ್ನಲ್ಲಿ ಈ ಸೈರನ್ ಸೌಂಡ್ ಕೇಳಿದ ತಕ್ಷಣ ನಾಗರಿಕರು ಏನ್ ಮಾಡಬೇಕು ಅಂದ್ರೆ ಸುರಕ್ಷಿತ ಪ್ರದೇಶಗಳಲ್ಲಿ ಇರಬೇಕು. ತಮ್ಮ ಪ್ರಾಣ ರಕ್ಷಣೆಗೆ ಅಲ್ಲಿನ ಜನಸಾಮಾನ್ಯರು ಪರದಾಡುವ ಮಟ್ಟಿಗೆ ಬಂದ್ಬಿಟ್ಟಿದೆ. ಬಂಕರ್ಗಳಲ್ಲಿ ಅಡವಿ ಕೂತ್ಕೊಳ್ಳೋ ಮೂಲಕ ತಮ್ಮ ರಕ್ಷಣೆ ಮಾಡ್ಕೊಳ್ತಿದ್ದಾರೆ. ಇಲ್ಲ ಅಂದ್ರೆ ಇಲ್ಲಿ ನಾಗರಿಕರ ನೆಲೆಗಳ ಮೇಲೆ ಕ್ಷಿಪಣಿ ದಾಳಿಗಳನ್ನ ನಿರಂತರವಾಗಿ ಇಸ್ರೇಲ್ ಮಾಡ್ತಾ ಇರೋದ್ರಿಂದ ಜನಸಾಮಾನ್ಯರ ಜೀವ ಹೋಗ್ತಾ ಇದೆ. ಇದೇ ವಿಚಾರವನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಪ್ರಸ್ತಾಪ ಮಾಡಿರೋದು.
ಈಗ ಎರಡೂ ರಾಷ್ಟ್ರಗಳು ಕೂಡ ಶಾಂತಿ ಒಪ್ಪಂದಕ್ಕಿಲ್ಲ ಅಂದ್ರೆ ಇರಾನ್ ತನ್ನ ನೆಲದಲ್ಲಿರುವಂತಹ ಜನಸಾಮಾನ್ಯರ ಜೀವ ಕೊಡುವಲ್ಲಿ ತಾನೇ ಸಿದ್ಧ ಅನ್ನೋ ರೀತಿಯ ಸಂದೇಶ ಇದು. ಅಮಾಯಕರ ಜೀವ ಹೋಗ್ತಾ ಇದೆ. ಹಾಗಾಗಿ ಮುಂದೆ ಬರಬೇಕು, ನಾವು ಹೇಳಿರುವ ಒಪ್ಪಂದಗಳಿಗೆ ಸಹಿ ಹಾಕಬೇಕು, ಎರಡು ರಾಷ್ಟ್ರಗಳು ಕೂಡ ರಾಜಿ ಸಂಧಾನ ಮಾಡ್ಕೊಳ್ಬೇಕು, ಶಾಂತಿ ಒಪ್ಪಂದವೇ ಇದಕ್ಕೆ ಇರುವಂತಹ ದಾರಿ ಅಂತ. ಅದನ್ನ ಬಿಟ್ರೆ ಯಾವ ದಾರಿಗಳು ಕೂಡ ಸದ್ಯಕ್ಕಿಲ್ಲ. ಯುದ್ಧ ನಿಲ್ಲೋ ಲಕ್ಷಣಗಳು ಕೂಡ ಇಲ್ಲ. ಸತತ ನಾಲ್ಕು ದಿನಗಳಿಂದಲೂ ಕೂಡ ಈ ರೀತಿ ದಾಳಿ ಮತ್ತು ಪ್ರತಿದಾಳಿ ಆಗ್ತಾನೆ ಇದೆ. ಪ್ರಮುಖವಾಗಿ ಅಲ್ಲಿನ ರಾಜಧಾನಿಗಳು, ವಾಣಿಜ್ಯ ನಗರಿ ಆಗಿರುವಂತಹ ಇರಾನ್ನ ಹಲವು ಪ್ರದೇಶಗಳನ್ನ ಧ್ವಂಸ ಮಾಡಿಬಿಟ್ಟಿದೆ ಇಸ್ ಇಸ್ರೇಲ್. ಹಾಗಾಗಿ ಈಗಲೂ ಕೂಡ ಸೈರನ್ ಶಬ್ದ ಕೇಳಿದ ತಕ್ಷಣ ಅಲ್ಲಿನ ಜನ ಆತಂಕಕ್ಕೊಳಪಟ್ಟಿದ್ದಾರೆ. ಪ್ರಮುಖವಾಗಿ ಅಲ್ಲಿರುವಂತಹ ಸೇನಾ ಮುಖ್ಯಸ್ಥರು, ಪ್ರಮುಖ ನೆಲೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಇಸ್ರೇಲ್ ನಿರಂತರವಾಗಿ ದಾಳಿ ಮಾಡ್ತಾ ಇರೋದ್ರಿಂದ ಇಸ್ರೇಲ್ನ ಸೇನಾ ಪ್ರಮುಖ ಮುಖ್ಯಸ್ಥರೇ ಮೃತಪಟ್ಟಿದ್ದಾರೆ ಈ ದಾಳಿಯಲ್ಲಿ ಅನ್ನೋದು ಬಹುತೇಕ ಕಡೆ ವರದಿಯಾಗ್ತಾ ಇದೆ. ಈ ದಾಳಿ ಆದಂತಹ ಸಂದರ್ಭದಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇರುತ್ತೆ ನೋಡಿ. ಅಲ್ಲಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳ ಮೇಲೆ ದಾಳಿ ಆಗಿದೆ, ನಿನ್ನೆ ಸರ್ಕಾರಿ ಮಾಧ್ಯಮದ ಮೇಲೆ ದಾಳಿ ಆಗಿದೆ. ಹಾಗಾಗಿ ಈ ರೀತಿ ದಾಳಿಗಳು ಯಾವ ಕ್ಷಣಕ್ಕೆ ಎಲ್ಲ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ದಾಳಿ ಆಗೋಕ್ಕೂ ಮುನ್ನ ಒಂದು ಸೈರನ್ ಶಬ್ದ ಕೇಳೋದಕ್ಕೆ ಸಿಗುತ್ತೆ. ಅದೇ ಸೈರನ್ ಶಬ್ದ ಈಗ ಮತ್ತೊಮ್ಮೆ ಕೇಳೋದಕ್ಕೆ ಸಿಕ್ಕಿರೋದ್ರಿಂದ ಸಹಜವಾಗಿ ಇರಾನ್ ನೆಲದಲ್ಲಿ ಆತಂಕದ ವಾತಾವರಣ ನೋಡೋದಕ್ಕೆ ಸಿಗ್ತಾ ಇದೆ. ಪದೇ ಪದೇ ಇರಾನ್ ಮತ್ತು ಇಸ್ರೇಲ್ ಮಧ್ಯೆ ಈ ರೀತಿ ದಾಳಿಗಳು ಮುಂದುವರಿತಾನೆ ಇದೆ.